ಆಧ್ಯಾತ್ಮಿಕ ಬಂಧುಗಳೇ, ನಮಸ್ಕಾರ. ಯಾವುದೇ ಅಡಿಪಾಯವಿಲ್ಲದೆ ಒಂದೇ ಬಂಡೆಯಿಂದ ನಿರ್ಮಿಸಲ್ಪಟ್ಟ ಬೃಹತ್ ಸಾಲಿಗ್ರಾಮ ಗಣೇಶ ವಿಗ್ರಹ ಶಕ್ತಿಶಾಲಿ ಮತ್ತು ವಿಶಿಷ್ಟ ಪ್ರತಿಮೆ. ಈ ಭೂಮಿಯ ಮೇಲೆ ಬೇರೆಲ್ಲಿಯೂ ಇದಕ್ಕಿಂತ ದೊಡ್ಡ ಸಾಲಿಗ್ರಾಮ ಗಣೇಶ ವಿಗ್ರಹವಿಲ್ಲ. ಇಲ್ಲಿರುವ ಗಣೇಶ ವಿಗ್ರಹವು ಸುಮಾರು 12 ಅಡಿ ಉದ್ದ ಮತ್ತು 6ರಿಂದ 7 ಅಡಿ ಅಗಲವಿದೆ. ಈ ದೇವಾಲಯವು ಕರ್ನಾಟಕದ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಕುರುಡುಮಲೆಯಲ್ಲಿದೆ. ಈ ಸಾಲಿಗ್ರಾಮ ಗಣೇಶ ವಿಗ್ರಹವು ಎಲ್ಲ ಸಕಾರಾತ್ಮಕ ಶಕ್ತಿಯ ಕೇಂದ್ರ ಬಿಂದುವಾಗಿದೆ. ಈ ಶಕ್ತಿಯು ಸರ್ವವ್ಯಾಪಿ ಮತ್ತು ಅವಿನಾಶಿಯಾಗಿದೆ. ಇದರ ಕುರಿತು ದಂತಕಥೆಗಳಿದ್ದು, ಅದರ ಪ್ರಕಾರ ಈ ದೇವಾಲಯವನ್ನು ಇತಿಹಾಸ ಪ್ರಸಿದ್ಧ ಶಿಲ್ಪಿಗಳಾದ ಜಕಣಾಚಾರಿ ಮತ್ತು ಅವರ ಮಗ ಡಕಣಾಚಾರಿ ಇಬ್ಬರು ವಿನ್ಯಾಸಗೊಳಿಸಿದರು ಎಂದು ಹೇಳಲಾಗುತ್ತದೆ. ಈ ಮಹಾಮಹಿಮನ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ ಮತ್ತು ಸ್ಥಳ ಪುರಾಣದ ನಂತರ ಎಲ್ಲ 4 ಯುಗಗಳನ್ನು ನೋಡಿರುವ ವಿಘ್ನಗಳನ್ನು ಪರಿಹರಿಸುವ ವಿನಾಯಕನ ಮಂಗಳಾರತಿಯನ್ನು ನೋಡೋಣ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಗಣಪನ ಕೃಪೆಗೆ ಪಾತ್ರರಾಗೋಣ. ಕುರುಡುಮಲೆ ಶ್ರೀ ವಿನಾಯಕ ಸ್ವಾಮಿ ದೇವಾಲಯ, ಮುಳಬಾಗಿಲು. 4 ಯುಗಗಳ ಹಿಂದೆ ದೇವತೆಗಳೆಲ್ಲರೂ ಒಗ್ಗೂಡಿ ರಾಕ್ಷಸರನ್ನು ಸಂಹಾರ ಮಾಡಲು ಮುಂದಾದಾಗ ಯುದ್ಧದ ಸಾರಥ್ಯ ವಹಿಸಿದ್ದ ಮಹಾಶಿವನ ಪುತ್ರ ಗಣೇಶನು ಕುರುಡುಮಲೆಯಲ್ಲಿ ನೆಲೆಸಿದನು ಅನ್ನೋ ಐತಿಹ್ಯವಿದೆ. ದೇವಾನುದೇವತೆಗಳು ಭೂಮಿಯ ಮೇಲೆ ವಿಶ್ರಾಂತಿಗಾಗಿ ಸ್ವರ್ಗದಿಂದ ಇಳಿಯುವ ಸ್ಥಳವಾದ ಈ ದೇವಾಲಯವು ಕೂಟಮಲೆ ಎಂಬ ಬೆಟ್ಟದ ತುದಿಯಲ್ಲಿದೆ. ಕುರುಡುಮಲೆಯ ಹೆಸರು ಮೊದಲು ಕೂಡುಮಲೆ ಎಂದಾಗಿತ್ತೆಂದು, ನಂತರ ಜನರ ಬಾಯಲ್ಲಿ ಅದು ಕುರುಡುಮಲೆ ಆಯಿತೆಂದು ಹಲವು ಸ್ಥಳೀಯರು ಅಭಿಪ್ರಾಯಪಡುತ್ತಾರೆ. ಕುರುಡುಮಲೆ ಎಂಬ ಹೆಸರು ಕೂಡು ಮತ್ತು ಮಲೆ ಎಂಬ ಪದಗಳಿಂದ ಬಂದಿದೆ. ಇದರರ್ಥ ಸೇರುವ, ಭೇಟಿಯಾಗುವ ಸ್ಥಳವೆಂದು ಅರ್ಥ. ಸ್ಥಳೀಯರ ನಂಬಿಕೆಗಳಂತೆ ಈ ಸ್ಥಳವು ದೇವರುಗಳಿಗೆ ಬೇಸರವಾದಾಗ ಅವರು ಕಾಲ ಕಳೆಯುವ ಉದ್ದೇಶದಿಂದ ಭೂಮಿಗೆ ಇಳಿದು ಬರುವ ಸ್ಥಳವೆಂದು ಭಾವಿಸಲಾಗಿದೆ. ಇದು ಕರ್ನಾಟಕದ ಪುರಾತತ್ವ ಸಮೀಕ್ಷೆಯ ಅಡಿಯಲ್ಲಿ ಸಂರಕ್ಷಿತ ಸ್ಮಾರಕವಾಗಿದೆ. ಈ ದೇವಾಲಯಕ್ಕೆ ಬಂದು ಯಾವುದೇ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಶುದ್ಧ ಹೃದಯದಿಂದ ಪೂಜಿಸುವವರು ತಮ್ಮ ಎಲ್ಲ ಪ್ರಯತ್ನಗಳಲ್ಲಿ ಯಶಸ್ಸನ್ನು ಸವಿಯುವುದು ಖಚಿತ. ಬ್ರಹ್ಮಾಂಡ ಪುರಾಣವು ಕುರುಡುಮಲೆ ಗಣೇಶ ದೇವಾಲಯದ ಸ್ಥಳ ಪುರಾಣವನ್ನು ವಿವರಿಸುತ್ತದೆ. ಈ ಸ್ಥಳದ ಇತಿಹಾಸವನ್ನು ಹಿಂದಿನ 3 ಯುಗಗಳಲ್ಲಿಯೂ ದಾಖಲಿಸಲಾಗಿದೆ. ಸತ್ಯ ಅಥವಾ ಕೃತಯುಗದಲ್ಲಿ ತ್ರಿಪುರಾಸುರನನ್ನು ತೊಡೆದು ಹಾಕಲು ದೇವತೆಗಳು ಈ ಸ್ಥಳಕ್ಕೆ ಬಂದು ಗಣೇಶನನ್ನು ಪೂಜಿಸಿದರು ಎಂದು ನಂಬಲಾಗಿದೆ. ಮೊದಲ ಪೌರಾಣಿಕ ಯುಗವಾದ ಸತ್ಯಯುಗದಲ್ಲಿ ಗಣೇಶನು ತ್ರಿಪುರಾಸುರನನ್ನು ನಾಶ ಮಾಡಿದನು. ಅದಕ್ಕಾಗಿಯೇ ತ್ರಿಮೂರ್ತಿಗಳು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಕುರುಡುಮಲೆ ಗಣೇಶ ದೇವಾಲಯದಲ್ಲಿ ಗಣೇಶನ ವಿಗ್ರಹವನ್ನು ಸ್ಥಾಪಿಸಿದರು.
ತ್ರೇತಾಯುಗದಲ್ಲಿ ಶ್ರೀರಾಮನು ಇಲ್ಲಿಗೆ ಬಂದು ರಾವಣನನ್ನು ಕೆಡವಲು ಶಕ್ತಿಯನ್ನು ಬೇಡಿದನು. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ಶಮಂತಕ ಮಣಿ ಕದ್ದ ಆರೋಪ ಬಂದಾಗ ಅವಮಾನದಿಂದ ಪಾರಾಗಲು ಕುರುಡುಮಲೆ ಗಣೇಶನನ್ನು ಪೂಜಿಸಿದನು. ಮಹಾಭಾರತದ ಅಂತಿಮ ಯುದ್ಧದ ಮೊದಲು ಪಾಂಡವರು ಈ ಸ್ಥಳದಲ್ಲಿ ಪ್ರಾರ್ಥನೆ ಸಲ್ಲಿಸಿದರು. ಇದಕ್ಕೆ ಶ್ರೀಮಂತ ಪೌರಾಣಿಕ ಇತಿಹಾಸವಿದ್ದು, ಇಂದಿಗೂ ಸಹ ದೇವಾಲಯದ ಸುತ್ತಲೂ ಅನೇಕ ಅಲೌಕಿಕ ಚಟುವಟಿಕೆಗಳನ್ನು ಕಾಣಬಹುದು. ಕೌಂಡಿನ್ಯ ಋಷಿಯು ಪ್ರತಿದಿನ ಈ ದೇವಾಲಯಕ್ಕೆ ಬಂದು ಗಣೇಶನನ್ನು ಸ್ತುತಿಸಿ ಹಾಡುತ್ತಾರೆ. ಇವರು ಇನ್ನೂ ಹತ್ತಿರದ ಗುಹೆಗಳಲ್ಲಿ ವಾಸಿಸುತ್ತಿದ್ದಾರೆ ಎಂದು ನಂಬಲಾಗಿದೆ. ಈ ಗಣೇಶನನ್ನು ಪ್ರತಿದಿನ ಮಧ್ಯರಾತ್ರಿಯಲ್ಲಿ ಪೂಜಿಸುತ್ತಾರೆ. ಇವರು ಮಾತ್ರವಲ್ಲದೆ ಇತರ ದೇವರುಗಳು ಮತ್ತು ದೇವತೆಗಳು ಸಹ ಪ್ರತಿ ರಾತ್ರಿ ಈ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ. ಇಲ್ಲಿನ ಜನರ ಮೇಲೆ ಅನೇಕ ಸಣ್ಣ ದೀಪಗಳು ಸುಳಿದಾಡುತ್ತವೆ ಎಂದು ವರದಿ ಇದೆ ಮತ್ತು ಹಲವಾರು ರೀತಿಯ ಸಂಗೀತ ಪ್ರಾರ್ಥನೆಗಳನ್ನು ಸಹ ಕೇಳಿದ್ದಾರೆ. ಓಂ ರಾತ್ರಿಯಲ್ಲಿ ಬಹಳ ಜೋರಾಗಿ ಪ್ರತಿಧ್ವನಿಸುತ್ತದೆ, ಆದರೆ ಅದರ ಮೂಲ ಇನ್ನೂ ಯಾರಿಗೂ ತಿಳಿದಿಲ್ಲ. ಅಲ್ಲದೆ ಬಹಳಷ್ಟು ಯಜ್ಞ ಕುಂಡಗಳನ್ನು ಕಾಣಬಹುದು. ಈ ಸ್ಥಳವು ತುಂಬಾ ಪವಿತ್ರವಾಗಿದೆ. ರಥಸಪ್ತಮಿಯ ಸಮಯದಲ್ಲಿ ಹತ್ತಿರದ ಪರ್ವತದಿಂದ ದೇವಾಲಯದ ಕಡೆಗೆ ಅನೇಕ ದೀಪಗಳು ಚಲಿಸುತ್ತವೆ. ಈ ದೀಪಗಳು ಒಂದು ಸುತ್ತು ಸುತ್ತಿ ಮತ್ತೆ ಪರ್ವತಕ್ಕೆ ಪ್ರಯಾಣಿಸುತ್ತವೆ. ಇದು ಪ್ರತಿ ವರ್ಷವೂ ನಡೆಯುತ್ತದೆ. ಈ ವಿದ್ಯಮಾನಕ್ಕೆ ಅನೇಕ ಸಾಕ್ಷಿಗಳಿವೆ. ಜಾತಕದಲ್ಲಿ ಕೇತು ದೋಷ ಇರುವವರು ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಗಣೇಶನ ದರ್ಶನ ಪಡೆದರೆ ಕೇತು ದೋಷ ಪರಿಹಾರವಾಗುತ್ತದೆ ಎಂಬ ನಂಬಿಕೆ ಇದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.